ನಮ್ಮ darshan thoogudeepa ಅವರು ಸಂಜಯ್ ದತ್ತ್ ಅವರ ಜೊತೆಗೆ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಪ್ರೇಮ್ ಅವರು ನಮ್ಮ ದರ್ಶನ್ ಅವರಿಗೆ ಒಂದು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಆ ಒಂದು ಸಿನಿಮಾದಲ್ಲಿ ನಮ್ಮ ಸಂಜಯ್ ದತ್ತ್ ಅವರು ಅಭಿನಯವನ್ನ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳು ಮಾತ್ರ ಇಲ್ಲ, ಇದು ಪ್ರೇಮ್ ಅವರು ಕೇಡಿ ಸಿನಿಮಾವನ್ನ ಏನು ಮಾಡ್ತಾ ಇದ್ದಾರೋ druva sarja ಅವರದು, ಆ ಒಂದು ಸಿನಿಮಾದಲ್ಲಿ ಸಂಜಯ್ ದತ್ತ್ ಅವರು ಅಭಿನಯವನ್ನ ಮಾಡೋಕೆ ಬಂದಿದ್ರು. ಆ ಒಂದು ಟೈಮ್ನಲ್ಲಿ ನಮ್ಮ darshan thoogudeepa ಅವರು ಹೋಗಿ ಫೋಟೋವನ್ನ ಕ್ಲಿಕ್ಕಿಸ್ಕೊಂಡಿದ್ದಾರೆ ಅಂತ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ನಮ್ಮ darshan thoogudeepa ಅವರು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, druva sarja ಅವರು ಮಾತಾಡ್ಸಿಲ್ಲ ಅಂದಿದ್ದಕ್ಕೆ ದೂರ ಇಟ್ಟಿದ್ದಾರೆ. ಇನ್ನು druva sarja ಫಿಲಮ್ಗೆ ಹೋಗಿ ನಮ್ಮ ದರ್ಶನ್ ಅವರು ಹೋಗಿ ಫೋಟೋ ತೆಗಿಸ್ಕೊಳ್ತಾರೆ ಅಂದ್ರೆ ಇದನ್ನ ಊಹೆನೂ ಕೂಡ ಮಾಡ್ಕೊಳಕ್ಕಾಗಲ್ಲ. ಇದು ಯಾಕೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ.